ಕಳೆದ ವಾರ ಬರೀ ಕಾಳಿಂಗ ಸರ್ಪಗಳದ್ದೇ ಸುದ್ದಿ. ಕೊಡಗು ಜಿಲ್ಲೆಯಲ್ಲಿ ಉರಗ ಸಂರಕ್ಷಣೆ ಹೆಸರಲ್ಲಿ ಕಾಳಿಂಗ ಸರ್ಪಗಳನ್ನು ತಂದು ಕೂಡಿಟ್ಟು ಅವುಗಳನ್ನು ಕಮರ್ಷಿಯಲ್ ಫೋಟೋಶೂಟ್ಗಳನ್ನ ಮಾಡಿಸಿರುವಂಥ ಕೆಲವು ಸುದ್ದಿಗಳು ವೈರಲ್ ಆಗುತ್ತೆ, ಸುದ್ದಿಗಳು ಬರುತ್ತೆ. ಆಗ ಅರಣ್ಯ ಇಲಾಖೆ ಸಿಬ್ಬಂದಿ, ಅರಣ್ಯ ಈ ವಿಚಕ್ಷಣ ಸಂಚಾರ ಎಲ್ಲ ದಳದವರು ಸೇರಿ ಕೆಲವರನ್ನ ಅರೆಸ್ಟ್ ಮಾಡಿದ್ದಾರೆ. ಕೆಲವು ಆಘಾತಕಾರಿ ಮಾಹಿತಿಗಳು ಬಹಿರಂಗ ಆಗಿದ್ದಾವೆ. ಅಲ್ಲಿ ಮಹಾರಾಷ್ಟ್ರ ಕಡೆಯಿಂದ ಬರ್ತಿದ್ದಂಥ ಕೆಲವು ಉರಗ ಸಂರಕ್ಷಕರು ಎಲ್ಲೋ ಕಡೆ ರಿಜಿಸ್ಟರ್ ಆಗಿರುವಂಥ NGO trust ಇಲ್ಲಿ ಸಂರಕ್ಷಣೆ ಹೆಸರಲ್ಲಿ ಬಂದು ಹಾವುಗಳನ್ನು ಹಿಡಿದು ಅವುಗಳನ್ನು ಫೋಟೋಶೂಟ್ ಮಾಡಿಸಿ ಅವುಗಳನ್ನ ಎಷ್ಟು ಅಂತಂದರೆ ಆ ಫೋಟೋಗಳನ್ನೆಲ್ಲ ನನ್ನ ಸ್ನೇಹಿತರು ಕಳಿಸಿದ್ರು. ಅಲ್ಲಿ ರೈಡುಗೆ ಹೋದಂಥ ನನ್ನ ಕೆಲವರು ಸ್ನೇಹಿತರು ಆ ಫೋಟೋಗಳನ್ನು ನೋಡಿಬಿಟ್ರೆ ಆ ಮನೆಯಲ್ಲೆಲ್ಲ ಕೂಡ ಹಾಕಿ ಎಷ್ಟು ಒಂಥರ ಚಿತ್ರಹಿಂಸೆ ಕೊಟ್ಟಂಗೆ ಆ ಹಾವುಗಳಿಗೆ ಕೊಡೋದು. ಅಂಥ ದೈತ್ಯಾಕಾರದ ಒಂದು ಕಾಳಿಂಗ ಸರ್ಪ. ನಮಗೆಲ್ಲ ಆ ಸರ್ಪ ಅಂತ ಕೇಳಿದ ತಕ್ಷಣವೇ ನಮಗೆ ಒಂಥರ ಮೈ ರೋಮಾಂಚನ ಆಗ್ತಿತ್ತು. ಅಂದರೆ ಅದು ಕತೆಗಳನ್ನ ಕೇಳಬೇಕಾದ್ರೆ ನಮ್ಮ ಕಾಡುಗಳಲ್ಲಿ, ಮಲೆನಾಡಲ್ಲಿ ಸಾಕಷ್ಟು ಕಡೆ ಇದೆ, ಬರೀ ಅದು ಮಡಿಕೇರಿ ಅಂತ ಅಲ್ಲ. ಎಲ್ಲಿ ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಶಿವಮೊಗ್ಗ, ಚಿಕ್ಕಮಗಳೂರು ಭಾಗದಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಒಟ್ಟು ಮಲೆನಾಡು ಅಂತ ನಾವೇನು ವೆಸ್ಟರ್ನ್ ಘಾಟ್ಸ್ ಎಲ್ಲಿ ಹಬ್ಬಿದೆಯೋ ಅಲ್ಲೆಲ್ಲ ಕೆಲವು ಕಡೆ ಜಾಸ್ತಿ ಇದೆ, ಕೆಲವು ಕಡೆ ಕಡಿಮೆ ಇದೆ, ಕೆಲವು ಕಡೆ ಒಂದು ಎರಡು ಕಾಣ್ಬೋದು ಅಪರೂಪಕ್ಕೆ. ಈ ಥರ ಒಟ್ಟಾರೆ ಅದು ಅದರ ಆವಾಸ ಸ್ಥಾನ ಸಾಕಷ್ಟು ಕಡೆ ಹರಡ್ಕೊಂಡಿದೆ. ಬಟ್ ಹಾವುಗಳು ಎಲ್ಲೂ ಕೂಡ ಹಾದಿ ಬೀದಿಯಲ್ಲಿ ಕಾಣುವಂಥದ್ದಲ್ಲ. ಆದರೆ ಇವರು ಆ ಹಾವುಗಳನ್ನು ತಂದು ಆ ಕೂಡಿಟ್ಟು ಮಾಡ್ತಿರುವಂಥ ಶೋಷಣೆ ಇದೆಯಲ್ಲ, ಅದು ನಿಜವಾಗ್ಲೂ ಒಂಥರ ಹೇಯ ಕೃತ್ಯದ ಥರ ನಮಗೆ ಒಂಥರ ವಿಚಿತ್ರ ಅನಿಸ್ಬಿಡ್ತು ಅವುಗಳನ್ನೆಲ್ಲ ಫೋಟೋ ನೋಡಿ. ಅವರು ಅದನ್ನು ಕಮರ್ಷಿಯಲ್ ಶೂಟ್ ಮಾಡಿಸ್ತಿದ್ರು, ಎಲ್ಲ ಮಾಡಿಸ್ತಿದ್ರು. ಅದಾದರೂ ಕೂಡ ಯಾರು ಕೂಡ ಅರಣ್ಯ ಇಲಾಖೆ ಸಿಬ್ಬಂದಿ ಈ ತನಕ ಅದನ್ನು ಪ್ರಶ್ನೆ ಮಾಡಿಲ್ಲ. ಅಷ್ಟು ಪ್ರತಿಷ್ಠಿತರೋ, ಅಷ್ಟು ಸಂಸ್ಥೆಗಳು ಅಷ್ಟು ಪ್ರಭಾವಿ ಇದ್ದಾವೋ, ಅಥವಾ ಉರಗ ಸಂರಕ್ಷಕರು ಇವರಿಗೆ ಅಷ್ಟು ಅಗತ್ಯ ಇದೆಯೋ ಒಂದು ಅರ್ಥ ಆಗೋದಿಲ್ಲ ಅಷ್ಟರ ಮಟ್ಟಿಗೆ. ಇದು ನೋಡಿ, ಇದು ಶೆಡ್ಯೂಲ್ 2ರಲ್ಲಿ ಬರುವಂಥ, ಅಲ್ಲಿ ಈಗ ವಲ್ನರಬಲ್ ಅಂತೇನೋ ಆಗಿದೆ. ಅದು IUCN red ಲಿಸ್ಟಲ್ಲಿ ಅದು ವಲ್ನರಬಲ್ ಅಂತ ಇದೆ. ಈ ಥರದ ಒಂದು ವಿಷಪೂರಿತ ಹಾವು, ಈ ಹಾವಿಗೆ ಒಂದು ಕನಿಷ್ಠ ಗೌರವವೂ ಇಲ್ದಂಗೆ ನೋಡಿ. ನಾವೆಲ್ಲ ಹೇಳ್ತೀವಿ ವನ್ಯಜೀವಿಗಳನ್ನ ವನ್ಯಜೀವಿಗಳ ಥರ ನೋಡಬೇಕು, ಕಾಡನ್ನು ಕಾಡಾಗಿ ಬಿಡಬೇಕು. ಎಲ್ಲಿದೆ? ಅರಣ್ಯ ಇಲಾಖೆಯವರೇ ಕಣ್ಮುಚ್ಚಿ ಕುಳಿತಂಗೆ ಇದೆ. ಇದಾಗಿ ಇದಿಷ್ಟು ಬೆಳವಣಿಗೆಗಳು ಆಗ್ತಿದ್ದಂಗೆ ಅಥವಾ ಈ ಥರ ನ್ಯೂಸ್ಗಳು ಸಾಕಷ್ಟು ಗ್ರೂಪ್ಗಳಲ್ಲಿ ಚರ್ಚೆ ಆಗ್ತಾರೆ. ನಿಮಗೆ ವನ್ಯಜೀವಿ ಪರಿಸರದ ಆಸಕ್ತಿ ಇರುವಂತಹ ಯಾವ್ದಾದ್ರು ಗ್ರೂಪ್ಗಳಲ್ಲಿ ನೀವಿದ್ದರೆ ಇವೆಲ್ಲ ಒಂದು ವಾರದಿಂದ ಚರ್ಚೆ ಆಗ್ತಿತ್ತು. ಇದಾದ ಬೆನ್ನಲ್ಲೇ ಶಿವಮೊಗ್ಗ ಜಿಲ್ಲೆ Agumbe ಭಾಗದಲ್ಲಿ ಕೇಂದ್ರೀಕೃತವಾಗಿರುವಂತಹ ಸಾಕಷ್ಟು ಸಂಶೋಧನಾ ಕೇಂದ್ರಗಳು, ಈ ಕಾಳಿಂಗ ಸರ್ಪಗಳದ್ದೇ ಹೆಸರಿನಲ್ಲಿ ಅದರ ಸಂರಕ್ಷಣೆಗೆ ಇರುವಂತಹ ಸಾಕಷ್ಟು ಕೇಂದ್ರಗಳಲ್ಲಿ ನಡೀತಿರುವಂತಹ ಈ ಥರದ ಚಟುವಟಿಕೆಗಳ ಬಗ್ಗೆ ಕೆಲವು ಪರಿಸರಾಸಕ್ತ ಸ್ನೇಹಿತರು ಈ ಫೇಸ್ಬುಕ್ಕು ಅಲ್ಲೆಲ್ಲ ಒಂದಿಷ್ಟು ಬರ್ಕೊಂಡಿದ್ರು. ಇವರ ಅಂದರೆ ಆರೋಪಗಳನ್ನು ಮಾಡಿ ಬರ್ಕೊಂಡಿದ್ರು. ಭಾಳ ಮುಖ್ಯವಾಗಿ ನಾಗರಾಜ್ ಕೋವೆ ಅಂತ ಹೇಳಿ ಒಂದು ಸ್ವಲ್ಪ ಯಂಗ್ ಇರುವಂಥ ಒಬ್ಬ ಲೇಖಕರು ಕೂಡ ಹೌದು ಅವರು. ಈ ಥರ ಪರಿಸರ ಕುರಿತಾದಂತೆ ಸಾಕಷ್ಟು ಕೆಲಸಗಳನ್ನು ಮಾಡ್ತಿರ್ತಾರೆ. ನೈಜ ಕಾಳಜಿಯಿಂದ Agumbe ಭಾಗದಲ್ಲಿರುವಂತಹ ARRS Agumbe rain forest research centre research station, ಅಲ್ಲಿ ಒಂದಿಷ್ಟು ವೈಲ್ಡ್ ಲೈಫ್ ಫಿಲ್ಮ್ ಮೇಕರ್ ಅವರೆಲ್ಲ ಬಂದು ಅವರೇನೋ ಫೋಟೋವನ್ನು ಶೂಟ್ ಮಾಡಿದ್ದಾರೆ, ವಿಡಿಯೋ ಶೂಟ್ ಮಾಡಿದ್ದಾರೆ ಅಂಥೇಳಿ ಅವರು ಆ ಫೋಟೋವನ್ನು ತೆಗೆದು ಅವ್ರದ್ದೇ ಇನ್ಸ್ಟಾಗ್ರಾಮ್, ಅವ್ರು ಯಾರು ಫೋಟೋ ಹೊಡ್ಕೊಂಡಿದ್ರಲ್ಲ ಅವ್ರ ಇನ್ಸ್ಟಾಗ್ರಾಮಲ್ಲೇ ತೆಗೆದು ಆ ಫೋಟೋವನ್ನು ಅವ್ರ ಫೇಸ್ಬುಕ್ಕಲ್ಲಿ ಹಾಕ್ಕೊಂಡು ಈ ಥರ ಸಂರಕ್ಷಣೆ ಹೆಸರಲ್ಲಿ ಅವುಗಳಿಗೆ ಶೋಷಣೆ ಮಾಡ್ತಿದ್ದಾರೆ ಅಂಥೇಳಿ ಅವ್ರು ಬರ್ಕೊಂಡಿದ್ರು. ಅದು ಸಾಕಷ್ಟು ಕಡೆ ವೈರಲ್ ಆಗಿತ್ತು ಆ ಪೋಸ್ಟ್. ಮತ್ತು ಜೊತೆಗೆ ತುಂಬ ಜನ ಕಳಿಸಿದ್ರು. ಮತ್ತು ಅರಣ್ಯ ಇಲಾಖೆ, ನಮ್ಮ ಅರಣ್ಯ ಸಚಿವರ ಕಾರ್ಯಾಲಯಕ್ಕೂ ಕೂಡ ಅದು ಮಾಹಿತಿಯನ್ನು ಕಳಿಸಲಾಗಿತ್ತು. ಹೀಗೆ ಕಳಿಸಿದಂತಹ ಮಾಹಿತಿ ಆಧಾರದ ಮೇಲೆ ನಾನು ಒಬ್ಬ ಪತ್ರಕರ್ತ, ನಾನು ಇಂಗ್ಲೀಷ್ ಪತ್ರಿಕೆಯಲ್ಲಿ ಕೆಲಸ ಮಾಡ್ತೀನಿ, ಅಲ್ಲಿ ನಾನು ಇದನ್ನು ಸುದ್ದಿ ಮಾಡ್ತೀನಿ. ಈ ಸುದ್ದಿ ಪ್ರಕಟವಾಗಿದ್ದು ಭಾನುವಾರ ಬೆಳಗ್ಗೆ. ಅಷ್ಟೊತ್ತಿಗಾಗಲೇ ಅವ್ರೇನು ಮಾಡ್ತಾರೆ, ನಮ್ಮ ಮೂಲ ಏನು ಅವರು ಪೋಸ್ಟ್ ಹಾಕಿದರು ಫೇಸ್ಬುಕ್ಕಲ್ಲಿ ಕೋವೆ ಅವರು ಆ ಪೋಸ್ಟನ್ನು ಬೇರೆ ಬೇರೆ ಕಾರಣಗಳಿಗೆ ಡಿಲೀಟ್ ಮಾಡ್ಕೊಳ್ತಾರೆ. ಕಾರಣ ಅದು ಫೋಟೋಕ್ಕೂ ಮತ್ತು ಅವ್ರು ಬರೆದಿರೋದು ಬೇರೆ ಏನೋ ವಿಭಿನ್ನವಾಗಿ ಬೇರೆ ಬೇರೆ ಎಲ್ಲ ಬರೆದಿದ್ರು ಅವರು, ಫೋಟೋಕ್ಕೂ ಅದಕ್ಕೂ ಹೊಂದಾಣಿಕೆ ಇಲ್ಲ ಅಂಥೇಳಿ ಅವ್ರು ಬರ್ಕೊಂಡ್ರು. ನಾನು ಸುದ್ದಿ ಬರೆದಾಯಿತು. ನಾನು ಸುದ್ದಿ ಬರಿಬೇಕಾದ್ರೆ ಆ ಒಂದು ಸ್ಟೇಷನ್ನಿನ ರಿಸರ್ಚ್ ಸ್ಟೇಷನ್ನಿನ ಈಗ ಕೇರ್ ಟೇಕರ್ ಆಗಿರುವಂಥ ಅಜಯ್ ಗಿರಿ ಅವರಿಗೆ ಕಾಲ್ ಮಾಡಿದ್ದೆ. ಅವ್ರ ಕೋಟ್ ಹಾಕಿದ್ದೆ. ಆಮೇಲೆ CCF Hanumanthappa ಅಂತೇಳಿ ಅವ್ರೇನೋ ಒಂದಿಷ್ಟು ಟೀಮೆಲ್ಲ ಕಳಿಸಿದ್ದೀವಿ ಅಂದರು. ಅವ್ರು ನೋಡಿ, ನಾವು ಪಬ್ಲಿಷ್ ಆಗೋಕ್ಕಿಂತ ಮುಂಚೆ ಇಷ್ಟೆಲ್ಲ ಕೆಲಸ ಆಗಿತ್ತು, ಅವುಗಳೆಲ್ಲ ಸೇರಿಬಿಟ್ಟು ಕೋಟ್ ಹಾಕಿ ಒಂದು ಸಮಗ್ರವಾಗಿ ಒಂದು ಇಂಗ್ಲೀಷ್ನ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿತ್ತು. ಅದು ನಾನು ಬರೆದಿದ್ದಂಥ ಸುದ್ದಿ. ಅದಾದ ನಂತರ ಇವರು ಈ ಫೋಟೋ ಇದನ್ನು ಪೋಸ್ಟ್ನ ಡಿಲೀಟ್ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಇವರು ಇಡೀ ಒಂದು ಸ್ಟೋರಿನೇ ಬೇಸ್ಲೆಸ್ ಅಂಥೇಳಿ ಆರ್ಗ್ಯೂ ಮಾಡೋದಕ್ಕೆ ಇವರ ಫಾಲೋಯರ್ಸು ಕೆಲವರು ಕೂತ್ಕೊಂಡ್ರು.
ಹೀಗೆ ನನಗೆ ಕೆಲವರು ಸಾಮಾನ್ಯ ಜ್ಞಾನ ಇಲ್ಲ ಅಂಥೇಳಿ ನಮ್ಮ ರೈನ್ಲ್ಯಾಂಡಲ್ಲಿ ಕೂಡ ಕೆಲವರು ಕಮೆಂಟ್ ಹಾಕಿದರು, ನಾನು ಬರೆದಿರೋದು ತಪ್ಪು ಅಂಥೇಳಿ. ಒಂದು ನಾನು ಮತ್ತೆ ಇವ್ರನ್ನೆಲ್ಲ ಕೇಳಿ ಬರೆದಿರೋದ್ರಿಂದ ನಾನು ಯಾರಿಗೂ ಕೂಡ ಉತ್ತರ ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ಎಲ್ಲರದ್ದು ಕೂಡ ಕೋಟ್ ಇತ್ತು ಅದರಲ್ಲಿ. ಇದಿಷ್ಟ ಆಯಿತು. ನಾಗರಾಜ್ ಕೋವೆ ಅವರ ಪೋಸ್ಟು ಡಿಲೀಟ್ ಆಗಿದೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಏನು ಬೇಕೆಲ್ಲ ಮಾತಾಡೋಕೆ ಶುರು ಮಾಡಿದ್ರು. ಇದಾದ ನಂತರ ನಮ್ಮ ಪರಿಸರ ಆಸಕ್ತರು ಸಾಕಷ್ಟು ಜನ ಇವರ ಈ ರಿಸರ್ಚ್ ಇನ್ಸ್ಟಿಟ್ಯೂಷನ್ಗಳ ಬಗ್ಗೆ ಮಾಹಿತಿ ಇದ್ದಂಥವ್ರು, ಅವರು ಅಲ್ಲಿರುವಂಥ ಕೇರ್ ಟೇಕರ್ಸ್ ಏನಿದ್ದಾರೆ ಅವರೆಲ್ಲ ಈಗ ಅಲ್ಲಿ ದೂರ ದೂರ ಹೋಗಿ ಪ್ರಾಪರ್ಟಿ ತೆಗೆದುಕೊಂಡು ಈಗೆಲ್ಲ ಹೊಸ ಹೊಸ ಪ್ರಾಪರ್ಟಿಗಳನ್ನೆಲ್ಲ ಪರ್ಚೇಸ್ ಮಾಡ್ತಿದ್ದಾರೆ. ಅವರು ರಾಜಾರೋಷವಾಗಿ ಅವರು ಓಡಾಡೋದು, ಮತ್ತು ಅವರು ಈ ಹಾವುಗಳನ್ನು ಹಿಡಿದು ಯಾವ ಥರ ಫೋಟೋಶೂಟ್ಗೆ ಅನುಮತಿ ಅನುವು ಮಾಡಿಕೊಡ್ತಾರೆ ಅಂತ ಇವೆಲ್ಲವುಗಳ ಬಗ್ಗೆ ದಾಖಲೆಗಳನ್ನ ಇಟ್ಕೊಂಡ್ಬಿಟ್ಟು ಅರಣ್ಯ ಸಚಿವರಿಗೆ ಒಂದು ದೂರನ್ನು ಕೊಡ್ತಾರೆ. ಅಖಿಲೇಶ್ ಚಿಪ್ಳಿ ಅಂತೇಳಿ ಅವರು ಸೀನಿಯರ್ ಇದ್ದಾರೆ, ನಮ್ಮ ಎನ್ವಿರಾನ್ಮೆಂಟಲಿಸ್ಟು ಸ್ವಲ್ಪ ಸೀನಿಯರ್ ಇರುವಂಥವ್ರು. ಮತ್ತು ದಿನೇಶ್ ಕಲ್ಲಹಳ್ಳಿ ಅವರು ನಿಮಗೆ ಗೊತ್ತಿರ್ಬೋದು, ಅವರು ದೂರುಗಳನ್ನ ಕೊಡ್ತಾರೆ. ನಾನು ಒಂದು ದೂರು ಕೊಟ್ಟಿದ್ದೀನಿ. ನಾನು ದೂರು ಯಾಕೆ ಕೊಟ್ಟೆ ಅಂತಂದರೆ ನನ್ನ ಕ್ರೆಡಿಬಿಲಿಟಿ ಮತ್ತು ನಮ್ಮ ಪತ್ರಿಕೆಯಲ್ಲಿ ಬರೋದೆಲ್ಲ ಬೇಸ್ಲೆಸ್ ಅಂಥೇಳಿ, ಮತ್ತು ಅಜ್ಞಾನದ ಪತ್ರಕರ್ತನ ಅಜ್ಞಾನ ಅಂತ ಬರೆದಿರೋ ಇದಕ್ಕೆ ತುಂಬ ಬೇಸರ ಆಯಿತು ನನಗೆ. ಹಾಗಾಗಿ ನಾನು ಕೂಡ ಒಂದು ದೂರನ್ನ ಸಲ್ಲಿಸಿರ್ತೀನಿ. ಹಾಗಾಗಿ ಈಶ್ವರ್ ಬಿ ಖಂಡ್ರೆ ಅವರು ಸೋಮವಾರ ಸಂಜೆ ಅಷ್ಟೊತ್ತಿಗೆ ಅವರು ಒಂದು ಆದೇಶವನ್ನು ಹೊರಡಿಸ್ತಾರೆ. Agumbe ಭಾಗದಲ್ಲಿರುವಂತಹ ಈ ಥರ ರಿಸರ್ಚ್ ಕೇಂದ್ರಗಳ ಬಗ್ಗೆ ಮಾಹಿತಿ ಜೊತೆಗೆ ಈ ಪರ್ಟಿಕ್ಯುಲರ್ ಆಗಿ ARRS ಏನಿದೆಯಲ್ಲ ಅದು ಅದರಲ್ಲಿ ನಡೆದಿರುವಂತಹ ಆದರೆ ಅಂದರೆ ಆರೋಪ, ನನ್ನ ಅಲ್ಲೇನಾದರೂ ಈ ಥರದ ಒಂದು ಚಟುವಟಿಕೆಗಳು ನಡೆದಿದ್ರೆ ಫೋಟೋಶೂಟ್ ಅಥವಾ ಇದು ಯಾವುದೇ ಕಾನೂನುಗಳು ಬಾಹಿರವಾಗಿ ಯಾವುದೇ ರೀತಿಯ ನಡೆದಿದ್ರೆ ಅದನ್ನು ಕೂಲಂಕುಷವಾಗಿ ತನಿಖೆ ಮಾಡಬೇಕು. ನಮ್ಮೆಲ್ಲರಿಗೂ ಕೂಡ ಒಂದು ಮಾನಸಿಕವಾದಂಥ ಒಂದು ಸ್ಥೈರ್ಯ, ಆಮೇಲೆ ಮತ್ತು ಜೊತೆಗೆ ನಮ್ಮ ಮೇಲಿನ ಕೆಲವು ಬೇಡದೇ ಇರುವಂಥ ಕಮೆಂಟ್ಗಳಿಗೆ ಉತ್ತರ ನಾವು ನಿರೀಕ್ಷೆ ಮಾಡ್ತಿದ್ವಿ. ಹೀಗೆ ತನಿಖೆ ಇದಾಗಿದೆ. ಮತ್ತು ಈಗ ಸಾಕಷ್ಟು ಜನ FBಯಲ್ಲಿ ಈಗ ಪುನಃ ಈ ಥರ ಎಲ್ಲ ರಿಸರ್ಚ್ ಮಾಡ್ತಿರುವಂಥ ಎಲ್ಲರ ಮೇಲೂ, ಇದು ಯಾವುದೋ ಪರ್ಟಿಕ್ಯುಲರ್ ಅಲ್ಲ, ಅಂದರೆ ಇವ್ರ ವಿರುದ್ಧ ಕ್ರಮ ಅಂತ ಅಲ್ಲ ಇದು, ಅಥವಾ ಇವ್ರ ಮೇಲೆ ಆರೋಪಗಳಂತ ಅಲ್ಲ, ಅದು ಟ್ರಾನ್ಸ್ಪರೆಂಟ್ ಆಗಿರಬೇಕು. ಇದು ನೋಡಿ, ಅವರು ಬಂದಿರೋದು ಅಲ್ಲಿಗ ಆ ಹಾವುಗಳ ಸಂರಕ್ಷಣೆಗಾಗಿ ಅಥವಾ ಅವುಗಳ ಮೇಲೆ ರಿಸರ್ಚ್ ಮಾಡೋದಕ್ಕೆ, ಪರ್ಟಿಕ್ಯುಲರ್ ಆಗಿ ಕಾಳಿಂಗ ಸರ್ಪಗಳ ಬಗ್ಗೆ ಅಷ್ಟೇ ಮಾಡಿದ್ರೆ ಪರವಾಗಿಲ್ಲ. ಈ ಥರ ಫೋಟೋಶೂಟು ಈಗ ನೋಡಿ, ಕೆಲವರು ಅಲ್ಲಿ ಇನ್ನೊಬ್ಬರು ಇದ್ದಾರೆ ಅಲ್ಲಿ ಗೌರಿಶಂಕರ್ ಅಂತ, ಅವರು FBಯಲ್ಲೆಲ್ಲ ನಾವು ನೋಡ್ತಾ ಇರ್ತೀವಿ. ಈ ವ್ಲಾಗರ್ಸ್ ಮತ್ತು ಕಂಟೆಂಟ್ ಕ್ರಿಯೇಟರ್ ಅವರೆಲ್ಲ ಬಂದು, ಅಂದರೆ ಅವರು ಹೋದ ತಕ್ಷಣ ಹಾವುಗಳು ಕಾಣ್ತವೆ. ನಮಗೆ ಒಂದ್ಸರಿ ಅಚ್ಚರಿ ಅನ್ಸ್ಬಿಡುತ್ತೆ, ಹೆಂಗೆ ಹಾವುಗಳೆಲ್ಲ ಒಂದೇ ಸರಿಗೆ ಕಾಣ್ತವೆ. ಅಲ್ಲಿ ಹೋದವರಿಗೆಲ್ಲ ರೇ ನೀವು ಲಕ್ಕಿ, ನೀವು ಈ ಹಾವು ಸಿಕ್ತು ಅಂತ ಹೇಳ್ತಾರೆ. ಇವೆಲ್ಲ ಅನುಮಾನಗಳ ಜೊತೆಯಲ್ಲಿ ಈಗ ತನಿಖೆ ಮಾಡಬೇಕು ಅಂಥೇಳಿ ಸಾಕಷ್ಟು ಪರಿಸರಾಸಕ್ತರ ಒತ್ತಾಯ ಇತ್ತು. ಹಾಗಾಗಿ ಈಗ ತನಿಖೆಗೆ ನಮ್ಮ ಮಾನ್ಯ ಸಚಿವರು ಆದೇಶ ಕೊಟ್ಟಿದೆ. ಹಾಗಾಗಿ ನಮ್ಮೆಲ್ಲರಿಗೂ ಖುಷಿಯಾಗಿದೆ. ಇವ್ರನ್ನ ಯಾರನ್ನೂ ಪ್ರಶ್ನೆ ಮಾಡೋಗಿಲ್ಲಂತೆ, ಯಾರು ಇವ್ರ ಬಗ್ಗೆ ಬರೆಯೋಗಿಲ್ಲ, ಅಷ್ಟು ಪ್ರತಿಷ್ಠಿತರ ಇವರು. ಬೇರೆಯವರ ದೂರಿನಲ್ಲಿ ಏನಿದೆಯೋ ಗೊತ್ತಿಲ್ಲ, ಆದರೆ ನನ್ನ ದೂರಿನಲ್ಲಿ ಕರ್ತವ್ಯ ಲೋಪ ಎಸಗಿರುವಂಥ ಅಧಿಕಾರಿಗಳ ವಿರುದ್ಧವೂ ಕ್ರಮ ಆಗಬೇಕು ಅಂತ ನಾನು ನಮ್ಮ ಸಚಿವರಲ್ಲಿ ಕೇಳ್ಕೊಂಡಿದ್ದೀನಿ. ಕಾರಣ, ಅವರು ಅವ್ರ ಕೆಲಸ ಮಾಡಿದರೆ ನಾವು ಬರೆಯೋ ಅವಶ್ಯಕತೆ ಇರ್ತಿರ್ಲಿಲ್ಲ, ಯಾರ ಹತ್ರ ಹೇಳಿಸ್ಕೊಳೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಅವ್ರವ್ರ ಕೆಲಸಗಳನ್ನ ಅವ್ರು ನೀಟಾಗಿ ಮಾಡಿದರೆ ಸಾಕಿತ್ತು. ಈಗ ಅಲ್ಲಿ ಏನು ನಡೀತಿದೆ ಅಥವಾ ಫೋಟೋಗಳು, ಈಗ ಅವರು ಫೋಟೋ ಹಾಕ್ಕೊಂಡಿದ್ದವನು ಏನು, ಅವ್ರು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕೊಂಡಿರೋದು, ಆ ಫೋಟೋಗಳನ್ನೇ ತೆಗೆದು ನಮ್ಮ ಪರಿಸರಾಸಕ್ತರು ಪ್ರಶ್ನೆಗಳನ್ನ ಎತ್ತಿರೋದು. ಇದೇನು AI ಇಂದ ಮಾಡಿರುವಂಥ ಫೋಟೋಗಳಲ್ಲ ಇದು. ಹಾಗಾಗಿ ಅದಕ್ಕೆ ಉತ್ತರಗಳನ್ನ ಕೊಡಬೇಕು. ಈಗ ತನಿಖೆಯಲ್ಲಿ ಅದು ಯಾರು ಫಿಲ್ಮ್ ಮೇಕರ್ ಇದಾರಲ್ಲ, ಅವರು ಎಲ್ಲ ಅವ್ರು ಯಾರ್ಯಾರು ಫೋಟೋಗಳನ್ನ ತೆಗೆದುಕೊಂಡು ಅಪ್ಲೋಡ್ ಮಾಡಿದ್ರು ಅವ್ರದ್ದೆಲ್ಲ ಮೊಬೈಲ್ ಡೇಟಾನ ತೆಗೆದು ಅದು ಯಾವಾಗ ತೆಗೆದಿದ್ದು ಏನು ಅಂತ ಎಲ್ಲ ಕೇಳಬೇಕು. ಯಾಕೆಂದರೆ ನಿಮಗೆ ಡಾಕ್ಯುಮೆಂಟ್ರಿಗೆ ಅಥವಾ ಫಿಲ್ಮಿಗೆ ಯಾವುದೇ ರೀತಿ ಪರ್ಮಿಷನ್ ಕೊಟ್ಟರು ಕೂಡ ಅಲ್ಲಿ ಪುಟಗಳಷ್ಟೇ ರೂಲ್ಸ್ ಇರುತ್ತೆ. ಏನೋ ಅಂತಂದರೆ ಏನು ಹಿರಿಯ ಅಧಿಕಾರಿ ಸೈನ್ ಹಾಕ್ಬಿಟ್ಟು ಏನೋ ಕೊಟ್ಬಿಟ್ಟಿರಲ್ಲ, ಅಥವಾ ಏನೋ ಮೌಖಿಕವಾಗಿ ಏ ಮಾಡಿಬಿಡ್ರಪ್ಪ ಅಂತ ಹೇಳ್ಬಿಟ್ಟು ಹೇಳೋಕ್ಕೂ ಅದು ವನ್ಯಜೀವಿ ಕಾನೂನುಗಳು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಅವ್ರು ಯಾವ ಪರ್ಪಸ್ಸಿಗಾಗಿ ಶೂಟ್ ಮಾಡಿರ್ತಾರೋ ಅದಷ್ಟೇ ಪರ್ಪಸ್ಸಿಗಿರ್ಬೇಕು. ಅದನ್ನು ಬಿಟ್ಟು ನಾನು ಶೂಟಿಂಗ್ ಮಾಡ್ತಾ ಇರೋದನ್ನೆಲ್ಲ ಇನ್ನೊಂದು ಕ್ಯಾಮ್ರಾದಲ್ಲಿ ಅಥವಾ ಇನ್ನೊಂದು ಮೊಬೈಲಲ್ಲಿ ತೆಕ್ಕೊಳ್ಳೋದು ಮಾಡಿದ್ದಾರೆ ಅಂದರೆ ಆ ಹಾವುಗಳನ್ನು ಮೇಟಿಂಗ್ ಮಾಡುವಂಥದ್ದು ತೆಗೆದಿದ್ದಾರೆ, ಕ್ಲೋಸ್ ಆಗಿ ಶೂಟಿಂಗ್ ಮಾಡ್ತಿರುವಂಥದ್ದನ್ನ ಫೋಟೋ ತೆಕ್ಕೊಂಡಿದ್ದಾರೆ. ಫೋಟೋ ತೆಕ್ಕೊಂಡು ಅವುಗಳನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾರೆ. ಅವರಿಗೆ ಅವರನ್ನು ಅವರು ಪ್ರಚಾರ ಮಾಡ್ಕೊಳ್ಳೋ ದೃಷ್ಟಿ ಅಲ್ಲದೆ ಮತ್ತಿನ್ನೇನು ಇಲ್ಲ ಅದು. ಈಗ ಎಲ್ಲರೂ, ಈಗ ನಾನು ಹೋಗಲಿ ಅಥವಾ ಇನ್ನೊಬ್ರು ಹೋಗಲಿ, ನಮಗೆ ಅವುಗಳ ಜೊತೆಗೆ ನಿಂತ್ಕೊಂಡು ಫೋಟೋ ತೆಕ್ಕೊಂಡ್ಬಿಟ್ಟು ನಾವು ಹಾಕೊಳ್ಳೋಕ್ಕಾಗುತ್ತಾ? ಈಗ ಜನಸಾಮಾನ್ಯರಿಗೆ ಒಂದು ಕಾನೂನು, ಇವ್ರಿಗೆ ಒಂದು ಕಾನೂನು ಅಂತ ಇರೋದಿಲ್ಲ. ಈಗ ಹಾಕೊಂಡಿದ್ದವ್ರು ಯಾರಿದ್ರೆ ಅವರೇ ಪ್ರೈಮ್ ಅಕ್ಯೂಸ್ಡು, ಅವರನ್ನೇ ಹಿಡ್ಕೊಂಬಂದು ತನಿಖೆಯ ಭಾಗ ಅಂದರೆ ತನಿಖೆಯನ್ನು ಅವರು ಮುಂದುವರಿಸ್ಬೇಕು ಯಾರ್ಯಾರಿದ್ದಾರೆ. ಆಮೇಲೆ ನಾನು ಕೇಳಿರೋದು ಆ ಭಾಗದಲ್ಲಿ, Agumbe ಭಾಗದಲ್ಲಿ ಯಾರ್ಯಾರು ರಿಸರ್ಚ್ ಸೆಂಟರ್ಗಳಿದೆ ಅವರೆಲ್ಲ ಪೂರ್ಣ ಮಾಹಿತಿ ಎಷ್ಟಿದಾವೆ, ಅವುಗಳು ಏನು ಕರ್ತವ್ಯ ನಿರ್ವಹಿಸ್ತಿದ್ದಾರೆ, ಮತ್ತು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ಸ್ ಏನಿದಾರಲ್ಲ ಅವ್ರುಗಳೆಲ್ಲ ಕರೆಸಿ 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 ಅವ್ರುಗಳಿಗೆ ಇಂಟರ್ವ್ಯೂ ಕೊಡ್ಬೇಕಾರೆಲ್ಲ ಹಾವು ಕಂಡವು. ಅಷ್ಟರ ಮಟ್ಟಿಗೆ ನಮ್ಮಲ್ಲಿ ಹಾವುಗಳ ಸಾಂದ್ರತೆ ಇದೆಯಾ, ಅಥವಾ ಅಷ್ಟು ಅವುಗಳಿಗೆ ಭಯಭೀತವಾಗಿ ಹಾವುಗಳು ಎಲ್ಲಿ ಬೇಕಲ್ಲಿ ರಸ್ತೆಯಲ್ಲಿ, ಮನೆಗಳಲ್ಲಿ ಅಲ್ಲೆಲ್ಲ ಕಾಣ್ತಿದಾವ? ಇವೆಲ್ಲವುಗಳ ಬಗ್ಗೆ ಈಗ ಕೂಲಂಕಷವಾಗಿ ನಮಗೆ ಡೀಟೇಲ್ಸ್ ಬೇಕು. ನಾವು ದೂರಿನ ರೂಪದಲ್ಲೂ ಕೂಡ ಅದನ್ನೇ ಕೊಟ್ಟಿರೋದು. ಇದಿಷ್ಟು ವೃತ್ತಾಂತ. ಈಗ ನನ್ನನ್ನು ಜ್ಞಾನ ಇಲ್ಲದವನು ಅಂಥೇಳಿ ಒಬ್ಬರು ಕರೆದಿದ್ದಾರೆ. ಅವರ ಬಗ್ಗೆ ನನಗೇನು ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ನನಗೆ ಪರ್ಸ್ನಲ್ಲಾಗಿ ಯಾರ ಬಗ್ಗೆಯೂ ಕೂಡ ಬೇಸರ ಇಲ್ಲ. ಮತ್ತು ಅಜಯ್ ಗಿರಿ ಆಗಲಿ, ಅಜಯ್ ಗಿರಿ ನನಗೆ ಗೊತ್ತಿರುವಂಥವ್ರು, ಪರಿಚಯ ಇರುವಂಥವ್ರು. ಮತ್ತು ಅವ್ರ ಜೊತೆಗೆ ನಾನು ನನ್ನ ಸುದ್ದಿ ಬರೆದ ಮರುದಿನವೂ ಕೂಡ ನಾನು ಮಾತಾಡಿದ್ದೀನಿ.
ಅವ್ರ ಹತ್ರ ಮತ್ತೆ ಕೇಳಿದೆ ನಾನು, ನಿಮ್ಮ ಹತ್ರ ಏನಾದ್ರು ಸ್ಪಷ್ಟೀಕರಣ ಕೊಡೋದಿದೆಯಾ ಅಂತ. ಅವರು ಅದೇ ಹೇಳಿದರು, ಈ ಫೋಟೋ ಹಳೇದು, ಏನು ವೈರಲ್ ಮಾಡ್ತಿದ್ದೀವಿ ನಾವೆಲ್ಲ, ಅದೆಲ್ಲ ಹಳೇದು, ಅದು ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿದ್ದು ಕೂಡ. ಆದರೆ ಅವರು ಒಂದು ಕೇಂದ್ರದಲ್ಲಿ ಅವರ ಒಂದು ಸ್ಟೇಷನಲ್ಲಿ ತೆಗೆದಿದ್ದು ಹೌದು ಅಲ್ಲೋ ಅನ್ನೋದ್ರ ಬಗ್ಗೆ ಅವರು ನಮಗೆ ಉತ್ತರ ಕೊಡಲಿಲ್ಲ. ನಾನು ಇಲಾಖೆಯವರಿಗೆ ಕೊಡಬೇಕು, ನಾನು ಯಾಕೆ ಬೇರೆಯವರಿಗೆ ಕೊಡಬೇಕು ಅಂತ ಹೇಳಿದ್ರು. ಮತ್ತು ಅವರ ಫೌಂಡರ್ ಇದ್ದಾರಲ್ಲ, ಅವರು ರೊಮಲಸ್ ವೀಟೇಕರ್, ಅವರಿರೋದು ಚೆನ್ನೈಯಲ್ಲಿ ಇರ್ತಾರೆ, ಇಲ್ಲ ಇಂಗ್ಲೆಂಡಲ್ಲಿ ಎಲ್ಲ ಇರ್ತಾರೆ. ಅವರು ಅವ್ರನ್ನ ಕೇಳಿಬಿಟ್ಟು ಅವರು ಉತ್ತರ ಕೊಡಬೇಕಾದಂಥ ಪರಿಸ್ಥಿತಿ ಇದೆ ಅಲ್ಲಿ. ಈ ಥರ ಉರಗ ಸಂರಕ್ಷಣೆ ಹೆಸರಲ್ಲಿ ಸುಮ್ಮನೆ ಭಯ ಬೀಳಿಸುವಂಥ ಕೆಲಸ ಆಗ್ಬೋದು. ನಾನು ಹಿಂದೆನೂ ಕೂಡ ಹೇಳಿದೆ, ತಿಮ್ಮನ ಮೊಟ್ಟೆಗಳು ಅಂತ ಒಂದು ಸಿನಿಮಾ, ರಕ್ಷಿತ್ ತೀರ್ಥಹಳ್ಳಿ ಅವರು ಮಾಡಿರುವಂಥ ಸಿನಿಮಾದ ಬಗ್ಗೆ ಪ್ರಸ್ತಾಪ ಮಾಡಿದೆ. ಆ ಸಿನಿಮಾದಲ್ಲಿ ಒಂದು ಸಣ್ಣ ಎಳೆಯನ್ನು ಅವರು ಕೊಟ್ಟಿದ್ದಾರೆ. ಅಂದರೆ ಈ ಭಾಗದಲ್ಲಿ ಇಷ್ಟು ಹಾವುಗಳ ಇದ್ರೂ ಕೂಡ ಬರೀ ಏನು ಅಂದರೆ Agumbe ಲಿ ಮಾತ್ರ ಇಲ್ಲ, Agumbe ನ ಹಂಗೆ ತೋರಿಸ್ಕೊಂಡಿದ್ದಾರೆ ಅವರು, Agumbe ಲಿ ಇಷ್ಟು ಹಿಂಗೆ ಅಂಥೇಳಿ. ಆಮೇಲೆ ನಾನು ಕೆಲವು ಹಾವುಗಳ ಬಿಹೇವಿಯರ್ ಈ ಥರ ಕಾಳಿಂಗ ಸರ್ಪಗಳದ್ದು ನೋಡಿದ್ದೀನಿ. ಹಾವುಗಳು ಈ ಥರ ಬೇರೆ ಹಾವುಗಳ ಥರ ಓಡಿಸಿ ಬಂದು ಆ ಥರ ಹೊಡೆಯುವಂಥದ್ದಲ್ಲ ಈ ಹಾವು, ಸುಮ್ಮನೆ ಇರುತ್ತೆ. ನಾನು ನೋಡ್ದಂಗೆ ತುಂಬ ಅದರ ಸುದ್ದಿಗೆ ಹೋಗದೇ ಇದ್ರೆ ಅಥವಾ ಅದನ್ನು ಡಿಸ್ಟರ್ಬ್ ಮಾಡದೆ ಹೋದರೆ ಅದು ನಿಮಗೇನು ಮಾಡೋದಿಲ್ಲ. ಬೇರೆ ಎಲ್ಲ ಪ್ರಾಣಿಗಳಕ್ಕಿಂತ ಇದು ಅಷ್ಟು ಅಗ್ರೆಸಿವ್ ಆಗಿ ತನ್ನ ಸಾಮರ್ಥ್ಯವನ್ನು ತೋರಿಸೋದಿಲ್ಲ ಎಲ್ಲರ ಮೇಲೆ. ಸ್ವಲ್ಪ ಒಂದು 2 ವರ್ಷಗಳ ಹಿಂದೆ ಅಥವಾ 3 ವರ್ಷಗಳ ಹಿಂದೆ ಇಲ್ಲಿ ಪ್ರಭಾಕರ್ ಅಂತ ಹೇಳೊಬ್ರು, ಅವರು ಈ ಥರ ಹಾವು ಹಿಡಿಯೋದಕ್ಕೆ ಹೋಗಿ ಅದು ನೀರಲ್ಲೇ ಅದು ತೊರೆ ಅಲ್ಲಿ ಬಾಲನೋ ಏನೋ ಹಿಡ್ಕೊಂಡ್ಬಿಟ್ಟು ಒಂಥರ ಮೀನು ಹಿಡಿದವ್ರಂಗೆ ಹಿಡಿಯೋಕೆ ಹೋಗಿದ್ರು. ಅದು ತಿರ್ಸಿ ಹೊಡೆದು, ಅಂದರೆ ಅದು ಏನೋ ಸದ್ಯ ಅವರು ಹೊಡೆತಕ್ಕೆ ಸಿಗ್ಲಿಲ್ಲ. ಅದು ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ನೀವೆಲ್ಲ ನೋಡಿರ್ಬೋದು. ಮಂಡಗದ್ದೆ ಅಂತ ಬರುತ್ತೆ, ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ. ಅದು ಏನು ಮಾಡಿದೆ, ಒಂದು ಕಾಳಿಂಗ ಸರ್ಪ ಬಂದಿದೆ, ಬಂದ್ಬಿಟ್ಟು ಮಂಡಗದ್ದೆ ಬಸ್ ಸ್ಟ್ಯಾಂಡಲ್ಲಿ ಇತ್ತದು, ಅದು ಹಂಗೆ ಸ್ಟೇ ಇತ್ತು. ಅಂದರೆ ಅದು ಏನೋ ಹಾವನ್ನೋ ಎಂಥದೋ ಒಂದು ಬೆನ್ನತ್ಕೊಂಡ್ ಬಂದಿರುತ್ತೆ. ಬೆನ್ನತ್ಕೊಂಡು ಬಂದ ತಕ್ಷಣ ಏನಾಗುತ್ತೆ ಅಂದರೆ, ಯಾರೋ ಮನುಷ್ಯರು ಅದರದ್ದು ಹಾದಿಯನ್ನು ಡಿಸ್ಟರ್ಬ್ ಮಾಡಿದ್ರೆ ಅದು ಏನೋ ಇದು ಹೋಗ್ಬಿಡುತ್ತೆ, ಅದರದ್ದು ಮಾರ್ಗನೇ ಕಟ್ಟಾಗ್ಬಿಡುತ್ತೆ, ಅದು ಅಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಅಂಥದ್ದೇ ಸಿಕ್ಕಾಪಟ್ಟೆ ನೋಡಿದೀನಿ ನಾನು. ಅಂದರೆ ಈ ಥರ ಎಕ್ಸ್ಪರ್ಟ್ಗಳೇ ಹೇಳಿರುವಂಥದ್ದು ಯಾಕೆ ಇದು ಆ ಥರ ಇರುತ್ತೆ ಅಂತ. ಅದು ಆ ಬಸ್ ಸ್ಟ್ಯಾಂಡ್ ಬಿಟ್ಟು ಕದಲ್ತಾನೆ ಇರಲಿಲ್ಲ, ಅದು ಅಲ್ಲೇ ಇತ್ತು. ಅದು ಕಡೆಗೆ ಅದನ್ನು ಅದೇ ರೆಸ್ಕ್ಯೂ ಮಾಡಿದ್ರು. ಆ ಭಾಗದಲ್ಲಿ ಆ ಥರದ್ದು ಪರಿಸ್ಥಿತಿ ಇರ್ತವೆ. ಹಾಗೆ ನೀವು ಮನೆ ಬಂದರೆ ಕೋಳ್ ಮೇಲೆ, ಅಂದರೆ ನಮ್ಮ ರೂಫ್ ಮೇಲೆಲ್ಲ ಮಲಗಿರುತ್ತೆ, ಬಂದ್ಬಿಟ್ಟು ಅಲ್ಲಿ ಸುತ್ತಾಕೊಂಡಿರುತ್ತೆ, ಅಥವಾ ಯಾವುದೋ ಮೂಲೆಯಲ್ಲಿ ಮಲಗಿರುತ್ತೆ, ಬಾಕ್ಸಲ್ಲಿ, ರಟ್ಟಿನ ಬಾಕ್ಸಲ್ಲಿ, ಮೇಲ್ಗಡೆ ವಾರ್ಡ್ರೋಬಲ್ಲಿ. ಇವರೇ ಅಜಯ್ ಗಿರಿ ಹಿಡ್ದಿರುವಂಥ ಎಷ್ಟೋ ಹಾವುಗಳಲ್ಲಿ ನಾವು ನೋಡಿದ್ವಿ, ಸ್ಥಳಗಳಲ್ಲಿ ಈ ಥರ ಹಾವುಗಳು ಮಲಗಿರುವಂಥದ್ದು. ಕಾಳಿಂಗ ಸರ್ಪದ ಬಿಹೇವಿಯರೇ ಒಂಥರ ಚೇಂಜ್. ಆದರೆ Agumbe ಭಾಗದಲ್ಲಿ ಯಾಕೆ ಸಾಕಷ್ಟು ಕಾನ್ಸಂಟ್ರೇಟ್ ಮಾಡಿಬಿಟ್ಟು Agumbe ಯೇ ಆ ಕಾಳಿಂಗ ಸರ್ಪಗಳ ಆವಾಸಸ್ಥಾನ ಮತ್ತು ಬೇರೆ ಎಲ್ಲೂ ಇಲ್ಲ ಅಂತ ಹೇಳಿ ಯಾಕೆ ಅದನ್ನು ನಿರೂಪಿಸಿದ್ರು ಅನ್ನೋದು ಗೊತ್ತಿಲ್ಲ. ಆದರೆ ಈಗೀಗ ಜನರಿಗೆ ಅದು ಉತ್ತರ ಸಿಗ್ತಾ ಇದೆ ನೋಡಿ. ಈಗ ಇಲ್ಲಿ ಹೇಳ್ತಾ ಹೇಳ್ತಾ ಆ ಮಡಿಕೇರಿ ಭಾಗದಲ್ಲಿ ಆಗಿರುವಂಥ ಅನಾಚಾರಗಳು ನೋಡಿ, ಶೋಷಣೆ ನೋಡಿ ಆ ಹಾವಿನ ಮೇಲೆ. ಅಲ್ಲಿ ಹಾವುಗಳಿಗೆ ಮರ್ಯಾದೆನೇ ಇಲ್ಲ. ಒಂದು ವೈಲ್ಡ್ ಲೈಫ್ ಅಂದರೆ ಈಗ ನಾವು ವೈಲ್ಡ್ ವೈಲ್ಡ್ ಥರ ಇರಬೇಕು, ಕಾಡು ಕಾಡು ಥರ ಇರಬೇಕು ಅಂತೇಳಿ ಅದು ಕನಿಷ್ಠ ಅಂತ ಒಂದು ದೈತ್ಯ ಹಾವಿಗೆ ಒಂದು ಮರ್ಯಾದೆ ಬೇಡವಾ? ಅವುಗಳನ್ನ ಹಿಡ್ಕೊಂಬಂದು ಅವುಗಳನ್ನ ಕೂಡ ಹಾಕಿ ಫೋಟೋಶೂಟ್ ಮಾಡಿಸ್ತಾರೆ ಅಂತಂದರೆ ಆ ಫೋಟೋಶೂಟ್ ಮಾಡಿಸೋ ಮನಸ್ಥಿತಿ ಹೆಂಗಿರ್ಬೇಕು ಆಗಿರೋದು. ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾರೆ. ಇವ್ರು ಯಾರು ಅರಣ್ಯ ಇಲಾಖೆ ಸಿಬ್ಬಂದಿ, ನಮ್ಮ RFOಗಳು ಅವ್ರು ಯಾರು ಅದ್ರ ಬಗ್ಗೆ ಗಮನನೇ ಹರಿಸೋದಿಲ್ಲಲ್ಲ. ಯಾಕಂದರೆ ಇವ್ರಿಗೆಲ್ಲ ಟ್ರೈನಿಂಗ್ ಅಲ್ಲೇ ಕೊಡೋದು. ಭಾಳ ಮುಖ್ಯವಾಗಿ ಅಂದರೆ ನಾನೇನೋ ಸುದ್ದಿ ಬರದೆ ಅಂತ ಇಟ್ಕೊಳ್ಳಿ, ಎಷ್ಟು ಜನ ಜರ್ನಲಿಸ್ಟ್ಗಳಲ್ಲಿ ಇವ್ರು ಇಲ್ಲಿ ಹೋಗ್ಬಿಟ್ಟು ಈ ಸ್ನೇಕ್ ಡ್ಯಾನ್ಸ್ ನೋಡೋಕೆ ಹೋಗ್ತಾರೆ ಈ ಕೇಂದ್ರಗಳಿಗೆ, ಇಲ್ಲಿ ಹೋಗ್ಬಿಟ್ಟು ಇವ್ರ ಜೊತೆ ಭಾರಿ ಚೆನ್ನಾಗಿರ್ತಾರೆ, ನ್ಯಾಷನಲ್ಲು ಇಂಟರ್ನ್ಯಾಷನಲ್ ಜರ್ನಲಿಸ್ಟ್ಗಳವರೆಗೂ ಸ್ನೇಹಿತರಿರ್ತಾರೆ. ಹಾಗಾಗಿ ನಾವೆಲ್ಲರೂ ಬರೆದಾಗ ಸಹಜವಾಗಿ ನಮ್ಮನ್ನು ಅಜ್ಞಾನಿಗಳು ಅಂತ ಕರೆಯೋದು ಮಾಮೂಲು. ಅದು ನಾನು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ದೆ. ಟೆನ್ಷನಲ್ಲಿ ನಾನೇನು ಬರ್ತಿದ್ದು ಅಲ್ಲ, ಅದು ಚರ್ಚೆ ಆಗ್ತಾ ಇತ್ತು ಈ ಥರ. ಮತ್ತು ಮಡಿಕೇರಿ ಇನ್ಸಿಡೆಂಟು ಗೊತ್ತಿತ್ತು, ನಾನು ವೈಲ್ಡ್ ಲೈಫ್ ತುಂಬ ಎಂತೂಸಿಯಾಸ್ಟ್ ಇರೋದ್ರಿಂದ ಅದ್ರ ಬಗ್ಗೆ ನಾನು ಬರಬೇಕಿತ್ತು, ಬರದೆ. ನನ್ನ ಕರ್ತವ್ಯ ಅದು. ಪರಿಪೂರ್ಣವಾದಂಥ ಒಂದು ಬರಹ ಆಗಿತ್ತು. ನೋಡಿ, ಪಶ್ಚಿಮ ಘಟ್ಟದ ಸಾಲಿನಲ್ಲಿ ಒಂದೊಂದು ಜಿಲ್ಲೆಗಳಲ್ಲಿ ಜಾಸ್ತಿ ಇರ್ಬೋದು, ಒಂದಿಷ್ಟು ಕಡಿಮೆ ಇರ್ಬೋದು, ಒಂದು ಎರಡು ಕಾಣ್ಬೋದು. ಒಟ್ಟಾರೆ ಬರೀ ಒಂದು ಭಾಗಕ್ಕೆ ಮಾತ್ರ, Agumbe ಭಾಗಕ್ಕೆ ಮಾತ್ರ ಕಾಳಿಂಗ ಸರ್ಪಗಳು ಕಾನ್ಸಂಟ್ರೇಟ್ ಆಗಿದ್ದಿಲ್ಲ. ನೀವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡ್ಬೋದು. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಒಳ್ಳೊಳ್ಳೆ ಸ್ನೇಕ್ ರೆಸ್ಕ್ಯೂಯರ್ ಇದ್ದಾರೆ, ನನಗೆ ಗೊತ್ತಿರುವಂಥವ್ರು. ಅಲ್ಲಿ ಬಾವಿಗಳು, ಈ ಓಪನ್ ಬಾವಿಗಳು ಜಾಸ್ತಿ ಕುಡಿಯೋಕೆ ಅಲ್ಲಿ ಬೇಸಿಗೆಯಲ್ಲೆಲ್ಲ ಬಿದ್ದುಬಿಡ್ತವೆ, ಅಂಥದ್ದು ಮಾತ್ರ ರೆಸ್ಕ್ಯೂ ಮಾಡುವಂಥದ್ದು ನಾನು ನೋಡಿದ್ದೀನಿ. ಆದರೆ ಇಲ್ಲಿ ಹಂಗಾಗಲ್ಲ. ಅವು ಯಾರೋ ಒಬ್ಬರು ಬರ್ತಾರೆ, ಗೆಸ್ಟ್ ಬರ್ತಾರೆ, ಇವರು ಕೇಂದ್ರಗಳಿಗೆ ಇವರು ಕರ್ಕೊಂಡು ಹೋಗ್ತಾರೆ. ಎಷ್ಟು ಇಂಡಿಯಾ ಟುಡೇದವರು ಡಾಕ್ಯುಮೆಂಟ್ರಿ ಮಾಡ್ತಾರೆ. ಯಾವುದೇ ಎಲೆಕ್ಷನ್ ಪ್ರಚಾರಕ್ಕೆ ಬಂದಿರೋ ಒಬ್ಬರು ಜರ್ನಲಿಸ್ಟು, ಈಗಿರುವಂತಹ ಕೆಲವು ಕಂಟೆಂಟ್ ಕ್ರಿಯೇಟರ್ ನಮ್ಮ ಕರ್ನಾಟಕದಲ್ಲಿ ಅವರೆಲ್ಲ ಹೋಗ್ಬಿಟ್ಟು ವಿಸಿಟ್ ಮಾಡಿಬಿಟ್ಟು ಅವ್ರು ಹೋದಾಗೆಲ್ಲ ಕಾಣುತ್ತೆ. ಕೆಲವರು ಈ ಚಿತ್ರನಟಿಯರು, ಚಿತ್ರನಾಟ ನಟಿಯರು ಎಲ್ಲ ಬರ್ತಾರೆ. ಅವರೆಲ್ಲ ಈ ಯಾವ್ಯಾವ ಥರದ ಇಂಟೆನ್ಷನ್ ಇಟ್ಕೊಂಡು ಒಟ್ಟು ಪ್ರಾಣಿ ಪರಿಸರ ಉಳಿಸ್ತೀನಿ ಅಂತಾರಪ್ಪ, ಅದು ಅಂಥವ್ರು ಬಂದಾಗಲೂ ಕೂಡ ಹಾವುಗಳು ಪ್ರತ್ಯಕ್ಷ ಆಗುತ್ತೆ. ಏನು ಆ ಥರದ್ದು ಬೇರೆ ರಿಸರ್ಚೇ ಮಾಡಬೇಕು ಅಂತಿಲ್ಲ, ಏನು ನಿಬಂಧನೆಗಳನ್ನ ಹಾಕಿರ್ತಾರೆ ನಿಮಗೆ. ಈಗ ಲಾಸ್ಟ್ ಟೈಮ್ ಇಲ್ಲಿ ಒಂದು ಕಾಂತಾರ ಸಿನಿಮಾ ಶೂಟಿಂಗ್ ಆಯಿತು. ಕಾಂತಾರ ಸಿನಿಮಾ ಶೂಟಿಂಗ್ ಆಗಿದ್ದಕ್ಕೆ ಅದಕ್ಕೆ ಎಷ್ಟು ರೂಲ್ಸ್ಗಳನ್ನ ಹಾಕಿದ್ರು ಗೊತ್ತಾ? ಅದನ್ನು ಯಾರು ಅರಣ್ಯ ಇಲಾಖೆ ಸಿಬ್ಬಂದಿಯೇ ಅದನ್ನು ಫಾಲೋ ಮಾಡೋದಿಲ್ಲ. ಸಮಸ್ಯೆ ಆಗಿರೋದು ಏನು ಗೊತ್ತಾ? ನಮ್ಮ ಸಿಬ್ಬಂದಿಗಳದ್ದೇ ಸಮಸ್ಯೆ ಇದು, ಆಯಿತಾ? ಈಗ ಅವರು ಜನ್ರೇಟರ್ ಹಾಕ್ಬಾರ್ದು, ಫ್ಲ್ಯಾಶ್ ಲೈಟ್ ಹಾಕ್ಬಾರ್ದು ಸಿನಿಮಾ ಶೂಟಿಂಗಲ್ಲಿ, ಆಮೇಲೆ ಅದರದ್ದು ಹಾರ್ಡ್ ಕಾಪಿ ಕೊಡಬೇಕು, ಅದು ನಮ್ಮ ಅಲ್ಲೊಬ್ಬರು ಅರಣ್ಯ ಇಲಾಖೆ ಸಿಬ್ಬಂದಿ ಇರಬೇಕು, ಇಷ್ಟೆಲ್ಲ ಇತ್ತು. ಒಂದು ಪರ್ಮಿಟ್ ಇಟ್ಕೊಂಡ್ಬಿಟ್ಟು ಪದೇ ಪದೇ ಕಾಳಿಂಗ ಸರ್ಪಗಳನ್ನು ಶೂಟಿಂಗ್ ಮಾಡುವಂಥ ಒಂದು ವ್ಯವಸ್ಥೆನೂ ನಮ್ಮಲ್ಲಿ ಇಲ್ಲ. ಹಿಂಗಿದ್ದ ಮೇಲೆ ಹಾಗಾದರೆ ಯಾರು ಇಲ್ಲಿ ತಪ್ಪಿತಸ್ಥರು, ಹೆಂಗೆ ಫೋಟೋಗಳು ಬಂದವು, ಆ ಫೋಟೋಗಳಿಗೆ ಉತ್ತರ ಕೊಡೋರು ಯಾರು, ಎಲ್ಲದೂ ಕೂಡ ಈಗ ತನಿಖೆ ಭಾಗವಾಗಿ ಇದು ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಉತ್ತರ ಕೊಡೋದಿಲ್ಲ, ಪತ್ರಿಕೆಯವ್ರಿಗೆ ಏನು ಯಾಕೆ ಬರೀಬೇಕು ನಮ್ಮ ಬಗ್ಗೆ ಅಂಥೇಳಿ, ಅಥವಾ ಯಾರೋ ನನ್ನ ಕೇಳ್ತಾರೆ. ಈ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಏನು ಬೇಕಾದ್ರೂ ಆಗ್ಬೋದು. ಇವತ್ತು ಎಂತೆಂಥ ಸುದ್ದಿಗಳು, ಎಂತೆಂಥ ಜೀವನಗಳು ಹಾಳಾಗಿರುವಂಥದ್ದು ಕೂಡ ಸಾಮಾಜಿಕ ಜಾಲತಾಣಗಳಿಂದ. ಹಾಗಾಗಿ ನನಗೆ ಯಾರೋ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿರೋದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಉತ್ತರ ಕೊಡೋದಿಲ್ಲ, ಅಥವಾ ಅದನ್ನು ಯಾರೋ ಆಧಾರವಾಗಿ ಇಟ್ಕೊಂಡು ಬಿಟ್ಟು ಯಾರೋ ಸುದ್ದಿ ಮಾಡಿದ್ದಾರೆ ಅಂತೆಲ್ಲ ಹೇಳಿದರೆ ಅದು ಸರಿಯಾದಂತಹ ವರ್ತನೆ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಾರು ಮಾಡ್ಕೊಳ್ಳಿ, ಈಗ ತನಿಖೆ ಆಗುವಂಥದ್ದು ನಾವು ಯಾರನ್ನೂ ಪ್ರಶ್ನೆ ಮಾಡೋದಿಲ್ಲ. ಇನ್ಮೇಲೆ ಸಚಿವರಿದ್ದಾರೆ, ಮತ್ತು ನಾವು ಅಧಿಕಾರಿಗಳು ನನಗೆ ಗೊತ್ತಿಲ್ಲ, ನನಗೆ ನಮ್ಮೆಲ್ಲ ಹಿಂಗಾಗುತ್ತೆ ಅಂತ ಕಂಡೇ ನಾವು ನಮ್ಮ ದೂರುಗಳನ್ನು ಕೊಟ್ಟಿದ್ದು ಮತ್ತು ಸಚಿವರು ಆದೇಶ ಮಾಡಿರುವಂಥದ್ದು. Thank you.